Hi, hello friends and family, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಿ? Welcome back to my channel Pavana Ganesh vlogs. ಇವತ್ತು ನಾನು ನಿಮಗೋಸ್ಕರ ತಂದಿದ್ದೀನಿ ಒಂದು ಯೂನಿಕ್ ರೆಸಿಪಿ. ಲಿವರ್ ಗುರ್ದ ಜೊತೆಗೆ ನಾನು ಇಲ್ಲಿ ಚಿಕನ್ ಅಂದರೆ ಕೋಳಿದು ಕಾಲು ಹಾಕಿ ಮಾಡ್ತಿದ್ದೀನಿ. ಸೊ ಕ್ವಿಕ್ಕಾಗಿ ನೋಡ್ಕೊಂಡು ಬಂದುಬಿಡೋಣ ಇವತ್ತಿನ ರೆಸಿಪಿ ಹೇಗಿದೆ ಅಂತ.
ಫ್ರೆಂಡ್ಸ್, ಈ ರೆಸಿಪಿ ಬಂದುಬಿಟ್ಟು ದೋಸೆ, ಚಪಾತಿ, ರೊಟ್ಟಿ, ಪರೋಟ ಹಾಗೆ ಬಿಸಿ ಬಿಸಿ ರೈಸ್ ಒಟ್ಟಿಗಂತೂ ಒಳ್ಳೆ ಟೇಸ್ಟ್ ಕೊಡುತ್ತೆ. ಖಂಡಿತ ಒಮ್ಮೆ ಟ್ರೈ ಮಾಡಿ, ಓಕೆನಾ? ಸೊ ನಾನಿಲ್ಲಿ ಮೊದಲಿಗೆ 1 kgಯಷ್ಟು ಲಿವರ್ ಗುರ್ದ ಚೆನ್ನಾಗಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ವಾಶ್ ಮಾಡಿ ಅದ್ರ ಜೊತೆಗೆ 6 ಕಾಲನ್ನ ಅರ್ಧ ಅರ್ಧಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಟೊಮೆಟೊ, ಈರುಳ್ಳಿ ಹಾಗೆ ಹಸಿರು ಮೆಣಸು ಮೊದಲೇ ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಬಾಣಲಿಯಲ್ಲಿ ಕಬಾಬಿಗೆ ಬಳಸಿದ್ದಂತಹ ಎಣ್ಣೆ ಬಳಸ್ತಾ ಇದ್ದೀನಿ. ಅದಕ್ಕೆ ಗರಂ ಮಸಾಲ ಎಲ್ಲ ಹಾಕಿ, ಹಾಗೆ ನಾನಿಲ್ಲಿ ಕರಿಬೇವಿನ ಎಲೆ ಜೊತೆಗೆ 5 ಹಸಿರು ಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಸೀಳ್ಕೊಂಡು ಹಾಕ್ಕೊಂಡಿದ್ದೆ. ಹಾಗೆ ಮೊದಲೇ ಕಟ್ ಮಾಡಿಟ್ಕೊಂಡಿದ್ದಂತಹ ಆನಿಯನ್ ಹಾಕಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಫ್ರೈ ಮಾಡ್ಕೊಳ್ತಿದ್ದೀನಿ. ಅದ್ರ ಜೊತೆಗೆ ಮೊದಲೇ ಕಟ್ ಮಾಡಿಟ್ಕೊಂಡಿದ್ದಂತಹ ಟೊಮೆಟೊನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದ್ರ ಜೊತೆಗೆ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ garlic paste, ginger garlic paste ಬಳಸ್ತಿದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಅದರ ಜೊತೆಗೆ 2 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರು, 1 ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ. ನಾನಿಲ್ಲಿ ಅಚ್ಕಾರದ ಪುಡಿ ಕಡಿಮೆ ಬಳಸ್ತಿದ್ದೀನಿ, ಯಾಕೆಂದರೆ 5 ಹಸಿರು ಮೆಣಸಿನ್ಕಾಯಿ ಬಳಸಿರೋದ್ರಿಂದ ನನಗೆ ಖಾರ ಇದು ಇಷ್ಟು ಸಾಕಾಗತ್ತೆ. ನಿಮಗೆ ಖಾರ ಬೇಕು ಅಂದರೆ ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಮತ್ತೆ ಬೇಕಿದ್ದಲ್ಲಿ ಖಾರದ ಪುಡಿ ಬಳಸ್ಕೋಬೋದು. ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ನೋಡಿ ಈ ಥರ ಫ್ರೈ ಆಗಬೇಕು, ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು ಟೊಮೆಟೊ ಆನಿಯನ್ ಎಲ್ಲ. ಇದಾದಮೇಲೆ ಇದ್ರ ಜೊತೆಗೆ ನಾವು ಮೊದಲೇ ತೊಳೆದಿಟ್ಕೊಂಡಿದ್ದಂತಹ ಲಿವರ್ ಗುರ್ದ ಹಾಗೆ ಚಿಕನ್ನದು ಕಾಲನ್ನ ಕೂಡ ಹಾಕಿ ಅರ್ಧ ಲೆಮನ್ನ ನಾನಿಲ್ಲಿ ಸ್ಕ್ವೀಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ನೀರು ಹಾಕಬೇಕು ಅಂತ ಏನಿಲ್ಲ, ನಿಮಗೆ ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕಂದರೆ ಸ್ವಲ್ಪ ನೀರು ಹಾಕ್ಕೊಬಹುದು. ನಾನಿಲ್ಲಿ ನೀರು ಬಳಸ್ತಿಲ್ಲ. ಹಾಗೆ ಇಲ್ಲಿ ಅರ್ಧ ಟೀ ಸ್ಪೂನಷ್ಟು ನಾನಿಲ್ಲಿ ಅರಿಶಿನ ಪುಡಿ ಹಾಗೆ ಸ್ವಲ್ಪನೇ ಸ್ವಲ್ಪ ಕಸೂರಿ ಮೇಥಿ ಬಳಸ್ತಾ ಇದ್ದೀನಿ. ಯಾಕಂದರೆ ನಾನಿಲ್ಲಿ ಫ್ರೈ ಮಾಡ್ಕೊಳ್ಳುವಾಗ, ಗ್ರೇವಿ ಮಾಡ್ಕೊಳ್ಳುವಾಗ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಬಳಸಲಿಲ್ಲ, ಹಾಗಾಗಿ ಓಕೆನಾ. ನೋಡಿ ಇದು ಚೆನ್ನಾಗಿ ನೀರು ಬಿಟ್ಟಿದೆ, ಚಿಕನ್ ಬೇಯ್ತಾ ಇದೆ. ಹೀಗೆ ಒಂದು 10ರಿಂದ 15 ನಿಮಿಷ ಬೇಯಿಸ್ಕೊಳ್ಳೋಣ. ನೋಡಿ ಇಲ್ಲಿಗೆ ಗ್ರೇವಿ ಅಂತೂ ರೆಡಿಯಾಗಿದೆ, ಓಕೆನಾ. ನೀರು ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ನೀರು ಹಾಕ್ದೇ ಇಷ್ಟು ಗ್ರೇವಿ ಗ್ರೇವಿ ಟೈಪ್ ಇತ್ತು. ನೀರು ಹಾಕಿದರೆ ಮತ್ತೆ ಇನ್ನದೇನು ಕೇಳೋದು ಬೇಡ, ಸಾಂಬಾರೇ ಆಗಿಬಿಡತ್ತೆ ಅಲ್ವಾ. ಚೆನ್ನಾಗೆಲ್ಲ ಬೇಯಿಸ್ಕೊಂಡ ನಂತರ ನಮ್ಮ ರೆಸಿಪಿ ಇಲ್ಲಿಗೆ ರೆಡಿಯಾಗಿದೆ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಿದ್ದೀನಿ. ಹಾಗೆ ಮೊದಲಿಗೆ ನನ್ನ ವಿಡಿಯೋ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you friends, next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.